ಪ್ರೈಮ್ ಬುಲೆಟಿನ್ಗೆ ಸ್ವಾಗತ. ನಾನು ಅಖಿಲೇಶ್ ದಬ್ಬೆಕಟ್ಟೆ. ಪ್ರಮುಖ ಸುದ್ದಿಗಳನ್ನ ನೋಡೋಣ. ಅದಕ್ಕೂ ಮೊದಲು ಈ ಕ್ಷಣದ ಹೆಡ್ಲೈನ್ಸ್. ಕರಾವಳಿಯಲ್ಲಿ ಮತ್ತೆ ಹರಿದ ನೆತ್ತರು, ಬಂಟ್ವಾಳದಲ್ಲಿ ಅಬ್ದುಲ್ ರಹೀಮ್ನ ಭೀಕರ ಹತ್ಯೆ, ದ್ವೇಷ ಭಾಷಣದ ವಿರುದ್ಧ ಸಿಡಿದ ಸಮುದಾಯ, ಮಂಗಳೂರಿನಲ್ಲಿ 144 ಸೆಕ್ಷನ್. ದಮ್ಮಿದ್ರೆ ನಮ್ಮನ್ನ ಉಚ್ಚಾಟಿಸಿ ಎಂದವರಿಗೆ ಶಾಸ್ತಿ, ಬಿಜೆಪಿಯಿಂದಲೇ ಎಸ್ಟಿಎಸ್ ಹೆಬ್ಬಾರ್ ಕಿಕ್ಔಟ್, ಕೇಸರಿ ಆಕ್ಷನ್ಗೆ ಡಿಕೆಶಿ ಕೌಂಟರ್. ಬೆಂಗಳೂರಿನಲ್ಲಿ ಮತ್ತೆ ಟೋಯಿಂಗ್ ಫಿಕ್ಸ್, ಕೈ ನಾಯಕರಿಂದಲೇ ಡಿಫರೆಂಟ್ ಸ್ಟೇಟ್ಮೆಂಟ್, ಪಾರ್ಕಿಂಗ್ ಮಾಡುವ ಮುನ್ನ ಹುಷಾರೆಂದ ಡಿಸಿಎಂ. ಬೆಂಗಳೂರಿನಿಂದ ಆಂಧ್ರದ ವಶವಾಗುತ್ತಾ HAL, Rajnath Singh ಮುಂದೆ ನಾಯ್ಡುಗಾರು ಹೊಸ ದಾಳ, ನಾಡಿನ ಗರ್ವವನ್ನ ಸರಳವಾಗಿ ಬಿಟ್ಕೊಡ್ತಾರ ಕನ್ನಡದ ಕಾವಲುಗಾರ. ಆಪರೇಷನ್ ಸಿಂಧೂರಾಗೆ ಪತರಗುಟ್ಟಿದ ಪಾಕಿಸ್ತಾನ, ನರಿ ದೇಶದ ಬಾಯಿಂದ ಮತ್ತೆ ಶಾಂತಿ ಮಂತ್ರ, ಇರಾನ್ ನೆಲದಲ್ಲಿ ನಿಂತು ಮಾತುಕತೆಗೆ ಸಿದ್ಧವೆಂದ ಶರೀಫ್. ಪಕ್ಷ ವಿರೋಧಿ ಆರೋಪದ ಮೇಲೆ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳರನ್ನ ಉಚ್ಚಾಟನೆ ಮಾಡಿ ವಾರ್ನ್ ಮಾಡಿದ್ದಂತ ಬಿಜೆಪಿಯ ಹೈಕಮಾಂಡ್ ಇದೀಗ ಮತ್ತಿಬ್ಬರು ಬಿಜೆಪಿ ಶಾಸಕರ ವಿರುದ್ಧ ಸಮರ ಸಾರಿದೆ. ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದವರಿಗೆ ಕೇಂದ್ರ ಶಿಸ್ತು ಸಮಿತಿ ಖಡಕ್ ಸಂದೇಶವನ್ನ ನೀಡಿದೆ.
yatnal ಬಳಿಕ ಇಬ್ಬರು ಶಾಸಕರಿಗೆ ಬಿಜೆಪಿ ಗೇಟ್ ಪಾಸ್. ಪಕ್ಷ ವಿರೋಧಿ ಚಟುವಟಿಕೆಯಡಿ ಹೆಬ್ಬಾರ್ ಎಸ್ಟಿಎಸ್ ಔಟ್. 6 ವರ್ಷ ಉಚ್ಚಾಟನೆ ಮಾಡಿದ ಬಿಜೆಪಿ ಕೇಂದ್ರ ಶಿಸ್ತು ಸಮಿತಿ. ಹೌದು, ಮೊದಲಿನಿಂದಲೂ ಕಾಂಗ್ರೆಸ್ ಜೊತೆಗೆ ಗುರುತಿಸಿಕೊಂಡು ಬಿಜೆಪಿ ವಿರುದ್ಧವೇ ಬಹಿರಂಗವಾಗಿ ಹೇಳಿಕೆ ನೀಡುತ್ತಿದ್ದ ಶಿವರಾಮ್ ಹೆಬ್ಬಾರ್ ಹಾಗೂ ಎಸ್ಟಿ ಸೋಮಶೇಖರ್ ವಿರುದ್ಧ ಕೇಂದ್ರ ಬಿಜೆಪಿ ಶಿಸ್ತು ಸಮಿತಿ 6 ವರ್ಷಗಳ ಕಾಲ ಪಕ್ಷದಿಂದ ಉಚ್ಚಾಟನೆ ಮಾಡಿ ಪಕ್ಷದ ವಿರುದ್ಧ ಮಾತನಾಡುವವರಿಗೆ ಖಡಕ್ ಸಂದೇಶ ರವಾನೆ ಮಾಡಿದೆ. ಈ ಹಿಂದೆ ಪಕ್ಷದ ನಾಯಕರ ವಿರುದ್ಧ ಬಹಿರಂಗವಾಗಿ ವಾಗ್ದಾಳಿ ನಡೆಸುತ್ತಿದ್ದ ಶಾಸಕ yatnal ವಿರುದ್ಧ ಬಿಜೆಪಿ ಹೈಕಮಾಂಡ್ ಉಚ್ಚಾಟನೆ ಮಾಡುವ ಮೂಲಕ yatnal ಲೂಸ್ ಟಾಕ್ಗೆ ಬ್ರೇಕ್ ಹಾಕಿತ್ತು. ಅದೇ ರೀತಿ ಸ್ವಪಕ್ಷ ಬಿಟ್ಟು ಕಾಂಗ್ರೆಸ್ನಲ್ಲಿ ಹೆಚ್ಚು ಗುರುತಿಸಿಕೊಳ್ಳುತ್ತಿದ್ದ ಬಿಜೆಪಿಯ ಇಬ್ಬರು ಶಾಸಕರಿಗೆ ತಕ್ಕ ಶಾಸ್ತಿ ಮಾಡಲೇಬೇಕು ಎಂದು ವಿಜಯೇಂದ್ರ, ಆರ್ ಅಶೋಕ್ ಸೇರಿದಂತೆ ರಾಜ್ಯ ಬಿಜೆಪಿಯ ಹಿರಿಯ ಮುಖಂಡರು ಹೈಕಮಾಂಡ್ಗೆ ವಕಾಲತ್ತು ಹಾಕಿದ್ರು. ರಾಜ್ಯ ನಾಯಕರ ಹೇಳಿಕೆಗಳನ್ನು ಗಮನಿಸಿದ ಹೈಕಮಾಂಡ್ ನಾಯಕರು ಇಬ್ಬರು ಶಾಸಕರಿಗೆ ಗೇಟ್ ಪಾಸ್ ನೀಡಿದ್ದಾರೆ.
ಕಳೆದ ಒಂದು ವರ್ಷದಿಂದ ಈ ಇಬ್ಬರು ಶಾಸಕರು ಪಕ್ಷ ವಿರೋಧಿ ಚಟುವಟಿಕೆ ಮಾಡ್ತಿದ್ದಾರೆ. ಇನ್ನು 2024ರ ಲೋಕಸಭಾ ಚುನಾವಣೆಯ ಹೊಸ್ತಿಲಿನಲ್ಲೂ ಇಬ್ಬರು ಶಾಸಕರು ಪಕ್ಷಕ್ಕೆ ಸ್ಪಂದಿಸಿರಲಿಲ್ಲ. ಜೊತೆಗೆ ಪಕ್ಷದ ಅಧಿಕೃತ ಕಾರ್ಯಕ್ರಮಗಳು ಮತ್ತು ಸಭೆಗಳಿಗೆ ಹಾಜರಾಗದೆ ಕಾಂಗ್ರೆಸ್ನ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿದ್ದು, ಪಕ್ಷದ ಅಧಿಕೃತ ವಕ್ಫ್ ಪ್ರತಿಭಟನೆಗೂ ಗೈರಾಗಿದ್ದು ಮತ್ತು ಪಕ್ಷದ ನಾಯಕರ ವಿರುದ್ಧ ಅತಿರೇಕವಾಗಿ ಮಾತನಾಡಿದ್ದು. ಇದೆಲ್ಲವನ್ನು ಗಮನಿಸಿದ ಹೈಕಮಾಂಡ್ ಶೋಕಾಸ್ ನೋಟಿಸ್ ಕೊಟ್ಟು ಬಿಸಿ ಮುಟ್ಟಿಸಿದ ನಂತರವೂ ಕೂಡ ತಮ್ಮ ಹಳೆಯ ಚಾಳಿಯನ್ನ ಮುಂದುವರಿಸಿದ್ದರಿಂದ ಶಿಸ್ತು ಸಮಿತಿ ಉಚ್ಚಾಟನೆ ಮಾಡಿ ಖಡಕ್ ಎಚ್ಚರಿಕೆ ನೀಡಿದೆ. ಒಟ್ನಲ್ಲಿ ಪಕ್ಷ ವಿರೋಧಿ ಚಟುವಟಿಕೆ ಯಾರೇ ಮಾಡಿದರೂ ಎಲ್ಲರಿಗೂ ಒಂದೇ ನೀತಿ ಎಂದು ಬಿಜೆಪಿ ಹೈಕಮಾಂಡ್ ಶಾಸಕ ಎಸ್ಟಿ ಸೋಮಶೇಖರ್ ಹಾಗೂ ಶಿವರಾಮ್ ಹೆಬ್ಬಾರನನ್ನ ಉಚ್ಚಾಟನೆ ಮಾಡುವ ಮೂಲಕ ಮತ್ತೊಮ್ಮೆ ಸಾಬೀತು ಮಾಡಿದೆ. Kavana Shivanna, political bureau, Guarantee News, Bengaluru.
ರಾಜ್ಯ ಬಿಜೆಪಿಯಲ್ಲಿಟ್ಕೊಂಡು ಬಂಡಾಯದ ಬಾವುಟವನ್ನ ಹಾರಿಸಿದ್ದ ಬಿಜೆಪಿಯ ಎಸ್ಟಿ ಸೋಮಶೇಖರ್ ಮತ್ತು ಶಿವರಾಮ್ ಹೆಬ್ಬಾರ್ಗೆ ಹೈಕಮಾಂಡ್ ಉಚ್ಚಾಟನೆಯ ಶಿಕ್ಷೆ ಕೊಟ್ಟಿದೆ. ಹಾಗಾದ್ರೆ ಮುಂದೆ ಈ ಉಚ್ಚಾಟನೆಗೊಂಡಿರುವಂತಹ ಶಾಸಕರಿಗಿರೋ ಆಯ್ಕೆಗಳು ಏನು? ಬಿಜೆಪಿ ಅವರ ಈ ಶಾಸಕರ ಮೇಲೆ ಮತ್ತೇನು ಅಸ್ತ್ರವನ್ನ ಪ್ರಯೋಗ ಮಾಡಬಹುದು? ಸದ್ಯ ಬಿಜೆಪಿ ಹೈಕಮಾಂಡ್ ಈ ಆದೇಶದಿಂದ ಯಾರಿಗೆಲ್ಲ ಡವಡವ ಶುರುವಾಗಿದೆ? ಡೀಟೇಲ್ ರಿಪೋರ್ಟ್ ಇಲ್ಲಿದೆ ನೋಡಿ.
ಸೋಮಶೇಖರ್ ಹಾಗೂ ಹೆಬ್ಬಾರ್ ನಡೆಗೆ ಭಾರೀ ಅಸಮಾಧಾನ. ಕೊನೆಗೂ ಪಕ್ಷದಿಂದ ಕಿಕ್ಔಟ್ ಮಾಡಿದ ಬಿಜೆಪಿ ಶಿಸ್ತು ಸಮಿತಿ. ಕಳೆದ 2 ವರ್ಷಗಳಿಂದ ನಾವು ಆಡಿದ್ದೇ ಆಟ ಅಂತ ಬಿಜೆಪಿಯಲ್ಲಿ ಇದ್ದುಕೊಂಡು ಕಾಂಗ್ರೆಸ್ ನಾಯಕರ ಜೊತೆ ಕಾಣಿಸಿಕೊಳ್ತಿದ್ದ ಬಿಜೆಪಿ ಶಾಸಕರಾದ ಎಸ್ ಟಿ ಸೋಮಶೇಖರ್ ಹಾಗೂ ಶಿವರಾಮ್ ಹೆಬ್ಬಾರ್ ಅವರನ್ನ ಬಿಜೆಪಿ ಪಕ್ಷದಿಂದ 6 ವರ್ಷಗಳ ಕಾಲ ಉಚ್ಚಾಟನೆ ಮಾಡಿ ಬಿಜೆಪಿ ಶಿಸ್ತು ಸಮಿತಿ ಆದೇಶ ಹೊರಡಿಸಿದೆ. ದಮ್ಮಿದ್ರೆ ನನ್ನ ಉಚ್ಚಾಟನೆ ಮಾಡಲಿ ಎಂದವರಿಗೆ ಈಗ ಬಿಜೆಪಿ ಶಿಸ್ತು ಸಮಿತಿ ತಕ್ಕ ಉತ್ತರ ನೀಡಿದೆ. ಅತ್ತ ದರಿ ಇತ್ತ ಪುಲಿ ಎಂಬುವ ಸ್ಥಿತಿಗೆ ಬಂದಿರುವ ಈ ಶಾಸಕರ ಮುಂದಿನ ಆಯ್ಕೆ ಏನು? ಹಳೆಯ ಗಂಡನ ಪಾದವೇ ಗತಿ ಎನ್ನುತ್ತಾರ ಬಾಂಬೆ ಬಾಯ್ಸ್? ಹೆಬ್ಬಾರ್ ಹಾಗೂ ಎಸ್ ಟಿ ಸೋಮಶೇಖರ್ ನಡೆ ಕಾಂಗ್ರೆಸ್ ಕಡೆ. ಉಚ್ಚಾಟನೆಗೊಂಡ ಉಭಯ ಶಾಸಕರು ಈಗಾಗಲೇ ಅವರ ಕ್ಷೇತ್ರದಲ್ಲಿ ನಾವು ಕಾಂಗ್ರೆಸ್ನವರೇ ಅಂತ ಹೇಳಿಕೊಳ್ತಿದ್ರು. ಹೀಗಾಗಿ ಇನ್ನು ಮುಂದೆ ಅಧಿಕೃತವಾಗಿ ನಾವು ಕಾಂಗ್ರೆಸ್ ಅವರು ಅಂತ ಹೇಳಿಕೊಳ್ಳುವುದರಲ್ಲಿ ಯಾವುದೇ ಅನುಮಾನವಿಲ್ಲ. ಜೊತೆಗೆ ಸಿಎಂ ಹಾಗೂ ಡಿಸಿಎಂ ಜೊತೆಗೆ ಸಂಪರ್ಕದಲ್ಲೇ ಇರೋದ್ರಿಂದ ಯಾವುದೇ ಕ್ಷಣದಲ್ಲಿ ಅವರು ಕಾಂಗ್ರೆಸ್ ಸೇರ್ಪಡೆ ಆಗುವುದು ಖಚಿತವಾದಂತಾಗಿದೆ. ಸ್ಪೀಕರ್ಗೆ ದೂರು ಕೊಡ್ತಾರಾ ಬಿಜೆಪಿ ನಾಯಕರು? ಶಾಸಕ ಸ್ಥಾನ ರದ್ದು ಮಾಡುವಂತೆ ಮನವಿ ಮಾಡ್ತಾರಾ ಬಿಜೆಪಿ ನಾಯಕರು? ಪಕ್ಷದಿಂದ ಉಚ್ಚಾಟನೆ ಮಾಡಿದರೆ ಅವರ ಶಾಸಕ ಸ್ಥಾನ ರದ್ದು ಆಗೋದಿಲ್ಲ. ವಿಧಾನಸಭೆ ಒಳಗೆ ವಿಪ್ ಉಲ್ಲಂಘನೆ ಮಾಡಿ ಸ್ಪೀಕರ್ ಕ್ರಮ ಕೈಗೊಂಡ್ರೆ ಸದಸ್ಯತ್ವ ಹೋಗುತ್ತೆ. ಆದರೆ ಈ ಪ್ರಕರಣದಲ್ಲಿ ಪಕ್ಷದಿಂದ ಉಚ್ಚಾಟನೆ ಮಾಡಿರುವುದರಿಂದ ಶಾಸಕ ಸ್ಥಾನವೂ ಸಹ ತೆಗೆಯುವಂತೆ ಸ್ಪೀಕರ್ಗೆ ಮನವಿ ಮಾಡಬಹುದು. ಆದರೆ ಸ್ಪೀಕರ್ ಅದನ್ನ ಪರಿಗಣಿಸುವುದು ಅಷ್ಟು ಸುಲಭವಲ್ಲ. ಯಾಕಂದ್ರೆ ಇಂಥ ಅರ್ಜಿಗಳು ಅಷ್ಟು ಸುಲಭವಾಗಿ ಇತ್ಯರ್ಥ ಆಗುವುದಿಲ್ಲ. ಇನ್ನು ಬಿಜೆಪಿಯ ಹೈಕಮಾಂಡ್ನ ಶಿಸ್ತು ಸಮಿತಿ ತೆಗೆದುಕೊಂಡಿರುವ ಈ ನಿರ್ಧಾರ ಹಲವು ಬಿಜೆಪಿಯ ಉಳಿದ ರೆಬಲ್ಸ್ಗಳಿಗೂ ಪಾಠವಾಗಲಿದೆ. ಪಕ್ಷದ ಶಿಸ್ತನ್ನ ಉಲ್ಲಂಘನೆ ಮಾಡಿದರೆ ಯಾರನ್ನೂ ಸಹಿಸುವ ಪ್ರಶ್ನೆಯೇ ಇಲ್ಲ ಅನ್ನೋ ಸಂದೇಶ ಇದೀಗ ರವಾನೆ ಆಗಿದೆ. ಹೀಗಾಗಿ ಕುಮಾರ್ ಬಂಗಾರಪ್ಪ, ಅರವಿಂದ್ ಲಿಂಬಾವಳಿ, ರಮೇಶ್ ಜಾರಕಿಹೊಳಿ, ಬಿಪಿ ಹರೀಶ್, ಸಿದ್ದೇಶ್ವರ್ ಎದೆಯಲ್ಲಿ ಇದೀಗ ಡವ ಡವ ಶುರುವಾಗಿದೆ. ಒಟ್ಟಾರೆ ಈ ಆದೇಶದಿಂದ ರಾಜ್ಯ ಬಿಜೆಪಿಯಲ್ಲಿ ವಿಜಯೇಂದ್ರಗೆ ಮೇಲುಗೈ ಆಗಿದೆ. ಮುಂದೆ ಹೈಕಮಾಂಡ್ ಮತ್ತೆ ಯಾರಿಗೆ ಬಿಸಿ ಮುಟ್ಟಿಸುತ್ತೆ ಅನ್ನೋದನ್ನ ಕಾದು ನೋಡಬೇಕಿದೆ. Maruti Pavagada, political bureau, Guarantee News, Bengaluru.
ರಾಜ್ಯ ರಾಜಧಾನಿಯಲ್ಲಿ ಮತ್ತೆ ಟೋಯಿಂಗ್ ವ್ಯವಸ್ಥೆಯನ್ನ ಜಾರಿಗೆ ತರಲು ರಾಜ್ಯ ಸರ್ಕಾರ ಮುಂದಾಗ್ತಿದೆ. ಡಿಸಿಎಂ ಡಿಕೆ ಶಿವಕುಮಾರ್ ಬೆಂಗಳೂರಿನಲ್ಲಿ ಟೋಯಿಂಗ್ ತರುವ ಮೂಲಕ ಟ್ರಾಫಿಕ್ ಕಿರಿಕಿರಿ ತಪ್ಪಿಸೋ ಚಿಂತನೆಯಲ್ಲಿದ್ದಾರೆ. ಆದರೆ ಕೆಲ ಸಚಿವರು ಟೋಯಿಂಗ್ ಜಾರಿ ಬಗ್ಗೆ ಅಪಸ್ವರವನ್ನ ಎತ್ತಿದ್ದಾರೆ.
ರಾಜ್ಯ ರಾಜಧಾನಿಯಲ್ಲಿ ಮತ್ತೆ ಟೋಯಿಂಗ್ ಟೆನ್ಷನ್. ಡಿಸಿಎಂ ಡಿಕೆಶಿ ಪರಮೇಶ್ವರ್ ಹೇಳಿಕೆಯಿಂದ ದ್ವಂದ್ವ. ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಮತ್ತೆ ಟೋಯಿಂಗ್ ಆರಂಭ ಮಾಡುತ್ತೇವೆ. ಜನರು ಎಲ್ಲೆಂದರಲ್ಲಿ ವಾಹನಗಳನ್ನು ಪಾರ್ಕಿಂಗ್ ಮಾಡಿದ್ರೆ ಹುಷಾರ್. ಇನ್ಮೇಲೆ ಬೆಂಗಳೂರಿನಲ್ಲಿ ಟ್ರಾಫಿಕ್ ನಿಯಂತ್ರಣಕ್ಕೆ ತರಲು ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳುತ್ತೇವೆ ಎನ್ನೋ ಹೇಳಿಕೆ ನೀಡುವ ಮೂಲಕ ಡಿಸಿಎಂ ಡಿಕೆ ಶಿವಕುಮಾರ್ ಶಾಕ್ ನೀಡಿದ್ದರು.
ರೋಡ್ಗಳಲ್ಲೆಲ್ಲ ವೆಹಿಕಲ್ ನಿಲ್ಲಿಸ್ಬಿಟ್ಟು ಸುಮ್ಮನೆ ಹೋಗ್ತಾ ಇದ್ದಾರೆ, ಹಳೆ ವೆಹಿಕಲ್ಗಳೆಲ್ಲ ನಿಲ್ಲಿಸಿದ್ದಾರೆ. ಸೊ ನಾನು ನಮ್ಮ ಇವ್ರಿಗೆ ಅನುಚೇತ್ಗೆ ಪೊಲೀಸ್ ಇವ್ರಿಗೆ ಜಾಯಿಂಟ್ ಕಮಿಷನರ್ಗೆ ಹೇಳಿದ್ದೇನೆ, ಎಲ್ಲ ವೆಹಿಕಲ್ನ ಶಿಫ್ಟ್ ಮಾಡೋಕ್ಕೆ ಅವ್ರಿಗೊಂದು ರೆವಿನ್ಯೂ ಇಲಾಖೆಯಿಂದ ಎಲ್ಲರೂ ಒಂದು 100 ಎಕರೆ ಜಾಗನ ಒದಗಿಸ್ಕೊಟ್ಬಿಟ್ಟು ಎಲ್ಲ ಎತ್ಕೊಂಡೋಗಲ್ಲಿ ಬಿಸಾಕ್ತೀವಿ, ಹಾಕ್ತೀವಿ, ಡಂಪ್ ಮಾಡ್ತೀವಿ.
ಅನುಚ್ಛೇದ ಜಾಯಿಂಟ್
ನಮ್ಮ ಕಾರ್ಪೊರೇಷನ್ ಆ್ಯಕ್ಟಲ್ಲೂ ಕೂಡ ಮುನ್ಸಿಪಲ್ ಆ್ಯಕ್ಟಲ್ಲಿ ಒಂದು ಪ್ರಾವಿಷನ್ ಇದೆ, 15 ದಿನನೋ 3 ತಿಂಗಳಲ್ಲೋ
Abandoned vehicles 21 days
21 ದಿನದಲ್ಲಿ ಅಬಂಡೆಂಟ್ ವೆಹಿಕಲ್ ಅಂತೇಳಿ ಹರಾಜು ಹಾಕ್ಲಿಕ್ಕೂ ಕೂಡ ಒಂದು ಅವಕಾಶ ಇದೆ.
ಹರಾಜು.
ಬಸವರಾಜ ಬೊಮ್ಮಾಯಿ ಆಡಳಿತದ ಸಮಯದಲ್ಲಿ ಟೋಯಿಂಗ್ ಆರಂಭ ಮಾಡಿದ್ರು. ಈ ವೇಳೆ ಬೆಂಗಳೂರಿನಲ್ಲಿ ಟೋಯಿಂಗ್ಗೆ ಜನಾಕ್ರೋಶ ವ್ಯಕ್ತವಾಗಿತ್ತು. ಹೀಗಾಗಿ ಆದೇಶ ಹಿಂಪಡೆಯಲಾಗಿತ್ತು. ಆದರೆ ಟೋಯಿಂಗ್ ಶುರು ಮಾಡಿದ್ರೆ ಜನರಿಗೆ ಕಿರಿಕಿರಿ ಕೊಡ್ತಾರೆ, ಪೊಲೀಸರು ಎಲ್ಲೆಂದರಲ್ಲಿ ವೆಹಿಕಲ್ಗಳನ್ನ ಅಡ್ಡಗಟ್ತಾರೆ, ಇದಕ್ಕೆ ಜನಾಕ್ರೋಶ ಶುರುವಾಗುತ್ತೆ. ಹೀಗಾಗಿ ಯೋಚನೆ ಮಾಡಿ ಎನ್ನುವ ಮೂಲಕ ಟೋಯಿಂಗ್ಗೆ ಅಪಸ್ವರ ಎತ್ತಿದ್ದಾರೆ. ಸಾರ್ವಜನಿಕರಿಗೆ ತೊಂದರೆ ಆಗದಂತೆ ಮಾಡಬೇಕು ಎಂದು ಪರಮೇಶ್ವರ್ ಸೇರಿದಂತೆ ಕೆಲ ಕೈ ಹಿರಿಯ ಸಚಿವರು ತಮ್ಮ ಸಲಹೆಗಳನ್ನು ನೀಡಿದ್ದಾರೆ.
ಒಂದು ವೇಳೆ ಅದರಿಂದ ಉಪಯೋಗ ಆಗೋದಾದರೆ ಸಾರ್ವಜನಿಕರಿಗೆ ಉಪಯೋಗ ಆಗಬೇಕು, ಸಾರ್ವಜನಿಕರಿಗೆ ತೊಂದರೆ ಆಗೋದಾದರೆ ಅದನ್ನು ಮಾಡೋದಿಲ್ಲ. ಒಂದು ವೇಳೆ ಸಾರ್ವಜನಿಕರಿಗೆ ಉಪಯೋಗ ಆಗುತ್ತೆ ಅನ್ನೋದಾದರೆ ಅದನ್ನು ಆ ಕ್ರಮ ಮತ್ತೆ ತಗೊಳ್ಳೋದಕ್ಕೆ ನಾನು ತೀರ್ಮಾನ ಮಾಡ್ತೇನೆ.
ಹಿಂದೆ ಸಾಕಷ್ಟು ಆಕ್ರೋಶ, ವಿರೋಧ ಬಂದಿತ್ತು ಸರ್ ಅದಕ್ಕೆ.
ಅಲ್ಲಲ್ಲ, ಅದನ್ನೇ ಸಾಧಕ ಬಾಧಕಗಳನ್ನು ಚರ್ಚೆ ಮಾಡ್ತೀವಿ. ಯಾಕೆಂದರೆ ನಾವು ಯಾವುದೇ ಕ್ರಮ ತಗೊಳ್ಳೋದು ಸಾರ್ವಜನಿಕರಿಗೆ ಒಳ್ಳೇದಾಗಬೇಕೆ ಬಿಟ್ಟರೆ ಅದು ಅದರಿಂದ ಕೆಟ್ಟದ್ದಾಗಬಾರ್ದು.
ಬೆಂಗಳೂರಿನಲ್ಲಿ ಟ್ರಾಫಿಕ್ ಸಮಸ್ಯೆಗೆ ಪರಿಹಾರಕ್ಕಾಗಿ ಸರ್ಕಾರ ಹಲವು ಕ್ರಮಗಳನ್ನು ತೆಗೆದುಕೊಳ್ಳುತ್ತಿದೆ. ಇದೀಗ ಈ ಟೋಯಿಂಗ್ ವ್ಯವಸ್ಥೆಯನ್ನ ಮರುಜಾರಿಗೊಳಿಸೋಕೆ ಮುಂದಾಗಿರೋ ಸರ್ಕಾರಕ್ಕೆ ಜನರ ವಿರೋಧ ಬರಬಾರದು ಎನ್ನೋ ನಿಟ್ಟಿನಲ್ಲಿ ಕೆಲ ಸಚಿವರು ಅಪಸ್ವರ ಎತ್ತಿದ್ದು, ಹೊಸ ನಿಯಮಗಳ ಮೂಲಕ ಟೋಯಿಂಗ್ ಬರ್ತಾ ಕಾದು ನೋಡೋಣ. Durgesh Naik, political bureau, Guarantee News, Bengaluru.
Covid ಸಂಬಂಧಿಸಿದಂತೆ ನಿನ್ನೆ ನಡೆದ ಸಭೆಯಲ್ಲಿ ಮುನ್ನೆಚ್ಚರಿಕೆ ಬಗ್ಗೆ ಚರ್ಚಿಸಲಾಗಿದೆ. ನಾವು ಎಲ್ಲದಕ್ಕೂ ಕೂಡ ಸಿದ್ಧವಾಗಿರಬೇಕು. ವೆಂಟಿಲೇಟರ್, ಆಮ್ಲಜನಕ ವಾರ್ಡ್ಗಳಿಗೆ ತೊಂದರೆಯಾಗದಂತೆ ಕ್ರಮವನ್ನ ತೆಗೆದುಕೊಳ್ಳಬೇಕು ಅನ್ನೋದಾಗಿ ಸೂಚಿಸಲಾಗಿದೆ. ಸುಮಾರು 65 ಇದ್ದಂತಹ ಪ್ರಕರಣಗಳು 80 ಆಗಿವೆ. ಇದು ಗಂಭೀರವಾಗಿರುವಂತಹ ತಳಿಯಲ್ಲ. ನೆಗಡಿ, ಕೆಮ್ಮು, ಜ್ವರ ಬಂದಿರುವಂತಹ ಮಕ್ಕಳನ್ನ ಶಾಲೆಗೆ ಕಳಿಸಬಾರದು ಹಾಗೂ ವೃದ್ಧರು, ವಿವಿಧ ಕಾಯಿಲೆಗಳಿಗೆ ಈಗಾಗಲೇ ತುತ್ತಾಗಿರೋರು ಕಡ್ಡಾಯವಾಗಿ ಮಾಸ್ಕ್ ಅನ್ನ ಧರಿಸಬೇಕು, ಲಸಿಕೆಗಳನ್ನ ಮುನ್ನೆಚ್ಚರಿಕಾ ಕ್ರಮವಾಗಿ ಸಂಗ್ರಹಿಸಬೇಕು ಅನ್ನೋದಾಗಿ ಸೂಚಿಸಲಾಗಿದೆ ಅಂತ ಹೇಳಿದ್ದಾರೆ.
ಮತ್ತೆ ಮಕ್ಕಳಿಗೆ ಇನ್ನೊಂದು ಹೇಳಿದ್ದೀವಿ, ಯಾರಿಗೆ ನೆಗಡಿ ಬರ್ತದೆ, ಕೆಮ್ಮು ಬರ್ತದೆ, ಜ್ವರ ಬರ್ತದೆ, ಅವ್ರು ಯಾರು ಶಾಲೆಗೆ ಕಳಿಸ್ಬೇಡಿ ಅಂತ ಹೇಳಿ. ಮತ್ತೆ ವಯಸ್ಸಾದವರು ಇದ್ದಾರಲ್ಲ, ಮಲ್ಟಿ ಆರ್ಗನ್ಸ್ ಫೇಲರ್ ಆಗಿರೋರು, ವಯಸ್ಸಾಗಿರೋರು, ಬೇರೆ ಬೇರೆ ಕಾಯಿಲೆಗಳ ತುತ್ತಾಗಿರ್ತಕ್ಕಂಥವ್ರು, ಅವರು ಮಾಸ್ಕನ್ನು ಧರಿಸ್ತಕ್ಕಂಥದ್ದು ಅತ್ಯಂತ ಅಗತ್ಯ. ನೀವು ಕೂಡ ಮಾಸ್ಕ್ ಧರಿಸಿ.
ಸರ್, ಮಾಸ್ಕ್ ಕಡ್ಡಾಯ ಮಾಡುವಂತದ್ದು ವ್ಯಾಕ್ಸಿನ್ ಹತ್ತಿರದಲ್ಲಿ ಚರ್ಚೆ ಆಗ್ಲಿಲ್ವಾ ಸರ್?
ಯಾಕಂದ್ರೆ ನಾನು ವ್ಯಾಕ್ಸಿನ್ ಎಲ್ಲ ರೆಡಿ ಮಾಡ್ಕೊಳ್ಳಿ, ವ್ಯಾಕ್ಸಿನು ಸಿಕ್ಕಿದ್ರೆ ತೆಗೆದು ಇಟ್ಕೊಳ್ಳಿ ಅಂತ ಹೇಳಿದ್ದೀನಿ ನಾನು. ಮಾಸ್ಕು ಕಡ್ಡಾಯ ಮಾಡಿ ಅಂತ ಹೇಳಿಲ್ಲ. ಯಾರಿಗೆ ವಯಸ್ಸಾಗಿರೋರು ಇದ್ದಾರೆ, ಯಾರು ಕಾಯಿಲೆಗಳಿಂದ ನರಳ್ತಾ ಇದ್ದಾರೆ, ಯಾರು ಕಿಡ್ನಿ ಡಿಸೀಸ್ಗಳು ಇಂದ ನರಳ್ತಾ ಇದ್ದಾರೆ, ಹಾರ್ಟ್ ಡಿಸೀಸ್ಗಳಿಂದ ನರಳ್ತಾ ಇದ್ದಾರೆ, ಅಂಥವರೆಲ್ಲ ಹಾಕೊಳ್ಳಿ ಅಂತ ಹೇಳಿ.
ಎಸ್, ಸದ್ಯ ಈಗ ಮಹಾಮಾರಿ ಕೊರೋನಾ ರೀ ಎಂಟ್ರಿಯನ್ನ ಕೊಟ್ಟಿದೆ. ಈಗಾಗಲೇ ಸುಮಾರು 65 ಇದ್ದಂಥ ಪ್ರಕರಣಗಳು 80 ಆಗಿವೆ. ಈಗಾಗಲೇ ರಾಜ್ಯದಲ್ಲಿ ಮೊದಲ ಬಲಿ ಕೂಡ ಆಗಿದೆ. ಕೋವಿಡ್ಗೆ ಒಬ್ಬರು ವೃದ್ಧರು ಕೂಡ ತೀರ್ಕೊಂಡಿದ್ದಾರೆ. ಈ ಬಗ್ಗೆ ಸಿಎಂ ಸಿದ್ದರಾಮಯ್ಯ ಒಂದಿಷ್ಟು ಸೂಚನೆ ಕೊಟ್ಟಿದ್ದಾರೆ. ಅಂದ್ರೆ ಬಹಳ ಪ್ರಮುಖವಾಗಿ ಭಯ ಪಡುವಂತ ಅವಶ್ಯಕತೆ ಇಲ್ಲ, ಆದ್ರೆ ಮುಂಜಾಗ್ರತಾ ಕ್ರಮವಾಗಿ ಏನೇನೋ ತೆಗೆದುಕೊಂಡಿದ್ದಾರೆ ಅಂತ. ಸದ್ಯ ಎಷ್ಟೆಷ್ಟು ಕೋವಿಡ್ ಕೇಸ್ಗಳಿದೆ ಅಂತ ನೋಡೋದಾದ್ರೆ ಮಹಾರಾಷ್ಟ್ರದಲ್ಲಿ 209 ಕೇಸ್ಗಳಿದೆ ಸದ್ಯ ಮಹಾರಾಷ್ಟ್ರದಲ್ಲಿರುವಂತಹ ಆಕ್ಟಿವ್ ಕೋವಿಡ್ ಕೇಸ್. ಆದ್ರೆ ಕೇರಳದತ್ತ ಗಮನ ಹರಿಸೋದಾದ್ರೆ 430 ಆಕ್ಟಿವ್ ಕೇಸ್ ಇದೆ ಕೊರೋನಾ ಕೇಸ್ಗಳು ಕೇರಳದಲ್ಲಿ. ಜೊತೆಲಿ ತಮಿಳುನಾಡಿನಲ್ಲಿ 69 ಪ್ರಕರಣಗಳಿದ್ರೆ, ಇನ್ನು ಬಹಳ ಪ್ರಮುಖವಾಗಿ ಕರ್ನಾಟಕದಲ್ಲಿರೋದು 100 ಪ್ರಕರಣ. ಸದ್ಯ ಕೋವಿಡ್ ಟೆಸ್ಟ್ ಮಾಡಿದಂಥ ಸಂದರ್ಭದಲ್ಲಿ ರಾಜ್ಯದಲ್ಲಿ 100 ಕೋವಿಡ್ ಪಾಸಿಟಿವ್ ಕೇಸ್ಗಳಿದೆ. ಪಕ್ಕದ ಮಹಾರಾಷ್ಟ್ರದಲ್ಲಿ 209 ಇದ್ರೆ, ಇನ್ನು ಕೇರಳದಲ್ಲಿ 430. ಎಲ್ಲ ನೆರೆಯ ರಾಜ್ಯಗಳ ಪೈಕಿಯಲ್ಲಿ ಕೇರಳದಲ್ಲಿ ಅತಿ ಹೆಚ್ಚು ಪ್ರಕರಣ ಇದೆ. ಬರೋಬ್ಬರಿ 430 ಕೋವಿಡ್ ಪಾಸಿಟಿವ್ ಕೇಸ್ಗಳು ಕೇರಳದಲ್ಲಿ ದಾಖಲಾಗಿದೆ. ಹಾಗಾಗಿ ಇಡೀ ದೇಶದಲ್ಲೇ ಈಗ 430 ಕೇಸ್ ಮೂಲಕವಾಗಿ ಕೇರಳದಲ್ಲಿ ಅತಿ ಹೆಚ್ಚು ಕೊರೋನಾ ತಾಂಡವ ಆಡ್ತಿದೆ. ಆ ನಿಟ್ಟಿನಲ್ಲಿ ಹಲವು ಮುಂಜಾಗ್ರತಾ ಕ್ರಮವನ್ನ ಈಗಾಗಲೇ ತೆಗೆದುಕೊಳ್ಳಲಾಗ್ತಿದೆ. ಹಾಗಾಗಿನೇ ಸಿಎಂ ಸಿದ್ದರಾಮಯ್ಯನವರು, ಯಾಕಂತಂದ್ರೆ ಪಕ್ಕದಲ್ಲೇ ಇದೆ ಕೇರಳ, ಮಹಾರಾಷ್ಟ್ರ, ತಮಿಳುನಾಡು, ಅಕ್ಕಪಕ್ಕ ರಾಜ್ಯದಲ್ಲೂ ಕೂಡ ಅತಿ ಹೆಚ್ಚು ಪ್ರಕರಣಗಳು ದಾಖಲಾಗ್ತಿದೆ. ಕರ್ನಾಟಕದಲ್ಲಿ ಸದ್ಯ 100 ಕೇಸ್ಗಳಿದೆ. ಈ ನಿಟ್ಟಿನಲ್ಲಿ ಮುಂಜಾಗ್ರತಾ ಕ್ರಮಕ್ಕೆ ಸೂಚನೆ ಕೊಟ್ಟಿದ್ದಾರೆ. ಮತ್ತಷ್ಟು ಅಪ್ಡೇಟ್ಸ್ ನೀಡ್ತೀವಿ, ಅದಕ್ಕೂ ಮುನ್ನ small break.
Says no ಮೊಟ್ಟೆ ಇನ್ ಸಮ್ಮರ್. ಮೊಟ್ಟೆಯಂತೂ ಪ್ರತಿ ಸೀಸನ್ ಅಲ್ಲೂ ಸೂಪರ್ ಹಿಟ್.
ಸೂಪರ್ ಸ್ಟಾರ್ ಇದು. ಚಳಿ ಇರ್ಲಿ, ಸೆಖೆ ಇರ್ಲಿ, ಸಂಡೇ ಇರ್ಲಿ, ಮಂಡೇ ಇರ್ಲಿ, ದಿನಾ ಮೊಟ್ಟೆ ಇರಲಿ.
ಪ್ರಿಯ ವೀಕ್ಷಕರೇ, ನಿಮ್ಮ ಗ್ಯಾರಂಟಿ ನ್ಯೂಸ್ ಈಗ ಎಲ್ಲಾ ಕೇಬಲ್ ಹಾಗೂ ಡಿಟಿಎಚ್ಗಳಲ್ಲಿ ಲಭ್ಯ. Tata Play 1665, Hathway network 225, U digital network 160, Metro Cast network 30828, GTPL network 16, V4 digital network 623, Abhishek network 817, TCCL network 38, Malnadu network 45, RTPL network 36, Victory network 164, JBM network 54, Channel net 9 128, Basava cable network 54, City channel network 54, RST digital 101, Vinayak cable 54, Mubarak digital 54, SB cable 54, Bhosale network 52, Surya digital 54, Gayatri network 53, Global vision 33, Janani cable 54, Heera cable 54, UDC network 54, Moka cable 100, Magadi cable network 54, KK digital ACN network 54, PCN network 134, Sambhavi network 53, Siddeshwara cable network 54, Shri Balaji network 54, Shri Golleshwara network 54, Gagan cable network 41.
ನೀವು ಮೀಡಿಯಾದಲ್ಲಿ ಕೆಲಸ ಮಾಡ್ಬೇಕಾ? ಆಂಕರ್ ಆಗ್ಬೇಕಾ? ರಿಪೋರ್ಟರ್ ಆಗ್ಬೇಕಾ?
HAL ಕರ್ನಾಟಕದ ಹೆಮ್ಮೆ, ದೇಶದ ಬೃಹತ್ ಯುದ್ಧ ವಿಮಾನ ತಯಾರಿಕಾ ಘಟಕ. ಬೆಂಗಳೂರಿನ ಈ ಗರ್ವವಾಗಿ ಗುರುತಿಸಿಕೊಂಡಿರುವಂತಹ HAL ಅನ್ನ ತನ್ನ ಮಡಿಲಿಗೆ ಸೇರಿಸಿಕೊಳ್ಳೋದಕ್ಕೆ ಆಂಧ್ರ ಪ್ರದೇಶ ಹವಣಿಸ್ತಾ ಇದೆ. HAL ದೇಶದ ಹೆಮ್ಮೆಯ ಪ್ರತೀಕ ಈಗ ರಾಜಕೀಯ ಲಾಬಿಯಾಗಿ ಗುರುತಿಸಿಕೊಳ್ತಿದೆ. ಅಸಲಿಗೆ ಆಗಿದ್ ಏನು? ಚಂದ್ರಬಾಬು ನಾಯ್ಡು ಆಡಿಸ್ತಿರುವಂತ ಕಡ್ಡೆ ಎಂತದ್ದು? ಎಲ್ಲಿದೆ ಡೀಟೇಲ್ಸ್?
ಮೈತ್ರಿ ಧರ್ಮ ಪಾಲಿಸೋಕೆ ಕರ್ನಾಟಕಕ್ಕೆ ಅನ್ಯಾಯ ಮಾಡುತ್ತಾ ಕೇಂದ್ರ ಸರ್ಕಾರ. HAL ಯುದ್ಧ ವಿಮಾನ ಘಟಕ ಬಿಟ್ಟುಕೊಡಲ್ಲವೆಂದು ಸವಾಲ್ ಹಾಕಿದ DCM. HAL Tejas, 24 Marut, Pushpak, ಅಜಿತ್ನಂತಹ ಯುದ್ಧ ವಿಮಾನಗಳನ್ನು ದೇಶದ ರಣಭೂಮಿಗೆ ನೀಡಿದ ಕೀರ್ತಿ HALನದ್ದು. ಇದು ಮಾತ್ರವಲ್ಲ, ರುದ್ರ, ಧ್ರುವ ಮತ್ತು ಪ್ರಚಂಡ ಎಂಬ ಹೆಲಿಕಾಪ್ಟರ್ನನ್ನು ಕೂಡ ನೀಡಿದೆ. ಇಂತಹ ಒಂದು ದೇಶದ ಹೆಮ್ಮೆಯ ಸಂಸ್ಥೆ ಕರ್ನಾಟಕದ ಗರ್ವ. ಆದರೆ ಈಗ HAL ವಿಚಾರ ರಾಜಕೀಯವಾಗಿ ಹಗ್ಗಜಗ್ಗಾಟಕ್ಕೆ ಶುರುವಾಗಿದೆ. 1940ರಿಂದ ಬೆಂಗಳೂರಿನಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಈ ಸಂಸ್ಥೆ ಈಗ ನಮ್ಮ ಮಡಿಲಿಗೆ ಹಾಕಿ ಎಂದು ಆಂಧ್ರ ಪ್ರದೇಶದ ಸಿಎಂ ಚಂದ್ರಬಾಬು ನಾಯ್ಡು ಕೇಂದ್ರದ ಮೇಲೆ ಒತ್ತಡ ಹಾಕ್ತಿದ್ದಾರೆ. ಇದೇ ಕಾರಣಕ್ಕಾಗಿ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ರನ್ನ ಭೇಟಿಯಾಗಿದ್ದಾರೆ. ಇದು ಕರ್ನಾಟಕದ ಕಾಂಗ್ರೆಸ್ ಸರ್ಕಾರದ ಕಣ್ಣು ಕೆಂಪಾಗಿಸಿದೆ. ಯಾವುದೇ ಕಾರಣಕ್ಕೂ HAL ಬಿಟ್ಟುಕೊಡುವ ಮಾತೇ ಇಲ್ಲ ಎಂದು ಗುಡುಗಿದ್ದಾರೆ.
ನಮ್ಮ ರಾಜ್ಯದ ಆಸ್ತಿ ಏನಿದೆ, ನಮ್ಮ ರಾಜ್ಯದಲ್ಲಿ ಮೊದಲಿಂದ ಕೂಡ ಏನಿದೆ, ಅದನ್ನು ನಮ್ಮ ಸರ್ಕಾರ at any cost of time, ಇದು ನಮ್ಮ ಸ್ವಾಭಿಮಾನ, ನಮ್ಮ ಆಸ್ತಿ, ನಮ್ಮ ನವರತ್ನಗಳು, ನಮ್ಮ ಹಕ್ಕು, ನಾವು ಅದನ್ನು ಉಳಿಸ್ಕೊಳ್ತೇವೆ. ನಮ್ಮ MPಗಳು ಸುಮ್ಮನೆ ಕೂತಿದ್ದಾರಾ? ಇನ್ನು ಯಾರು ಏನು ಮಾತಾಡ್ತಾ ಇಲ್ಲ. ಸೆಂಟ್ರಲ್ ಮಿನಿಸ್ಟ್ರು ಯಾರು ಮಾತಾಡ್ತಾ ಇಲ್ಲ.
ರಾಜ್ಯದಲ್ಲಿ ಏನಾಗುತ್ತಿದೆ ಎಂಬ ಬಗ್ಗೆ ಸಿಎಂಗೆ ಗೊತ್ತಿಲ್ಲ. ಪ್ರಧಾನಿಯನ್ನ ಭೇಟಿಯಾಗುವಂತೆ ಬಿಜೆಪಿ ಸಂಸದರ ಆಗ್ರಹ. ಆಂಧ್ರಪ್ರದೇಶದ ಸಿಎಂ ಚಂದ್ರಬಾಬು ನಾಯ್ಡು 10,000 ಎಕರೆ ಜಮೀನು ಕೊಡ್ತೇವೆ, ನಮಗೆ HAL ನಮಗೆ ಕೊಡಿ ಎಂಬ ಪ್ರಸ್ತಾವನೆಯನ್ನ ಇಟ್ಟಿದ್ದಾರೆ. ಇದರಿಂದ ರೊಚ್ಚಿಗೆದ್ದಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರ ಮೈತ್ರಿ ಎಂಬ ಕತ್ತಿಯನ್ನ ಮುಂದಿಟ್ಟು ನಮ್ಮ HAL ತೆಗೆದುಕೊಂಡು ಹೋಗಲು ಪ್ರಯತ್ನಿಸುತ್ತಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸುತ್ತಿದೆ. ಮತ್ತೊಂದು ಕಡೆ ಬಿಜೆಪಿ ನಾಯಕರು ರಾಜ್ಯದಲ್ಲಿ ಏನಾಗುತ್ತದೆ ಎಂಬುದರ ಬಗ್ಗೆ ಸಿಎಂ ಗಮನವೇ ಕೊಡ್ತಿಲ್ಲ, ರಾಜ್ಯಕ್ಕೆ ಅನ್ಯಾಯವಾದರೂ ಕಣ್ಣು ಮುಚ್ಕೊಂಡು ಕುಳಿತಿದ್ದಾರೆ, ನಿಮ್ಮ ಎಲ್ಲಾ ಕೆಲಸ ಬದಿಗೊತ್ತಿ ಕೂಡಲೇ ಪ್ರಧಾನಿಗಳನ್ನ ಭೇಟಿ ಮಾಡಿ ಎಂದು ಬಿಜೆಪಿ ಸಂಸದರು ಸಿಎಂ ಸಿದ್ದರಾಮಯ್ಯಗೆ ಸವಾಲು ಹಾಕಿದ್ದಾರೆ.
ಇಂಥ ಒಂದು ಮಹತ್ವದ ಯೋಜನೆ 2.5 ಲಕ್ಷ ಕೋಟಿ ಹಣವನ್ನು ಕೇಂದ್ರ ಸರ್ಕಾರ ಇಲ್ಲಿ ಹೂಡಿಕೆ ಮಾಡ್ತದೆ. HAL ಫ್ಯಾಕ್ಟರಿಯಲ್ಲಿ ನಾವು ತೇಜಸ್ ಯುದ್ಧ ವಿಮಾನಗಳನ್ನೇನು ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ, ಅದರ ಹೆಚ್ಚಿನ ಘಟಕಕ್ಕೆ ಹಣ ಹೂಡಿಕೆ ಮಾಡ್ತಾರೆ. ಅಂಥ ಒಂದು ಯೋಜನೆಯನ್ನು ಬಿಟ್ಟು ಕೇಳ್ದನೆ ಮತ್ತು ಏನಾಗ್ತದ ರಾಜ್ಯದಲ್ಲಿ ಅನ್ನೋದು ಗಮನ ಕೂಡ ಕೊಡದೇನೆ, ರಾಜ್ಯಕ್ಕೆ ಅನ್ಯಾಯ ಆದ್ರೂ ಸುಮ್ಮನೆ ಕಣ್ಣು ಮುಚ್ಚಿಕೊಂಡು ನರೇಂದ್ರ ಮೋದಿ ಅವ್ರನ್ನ ಹಾದಿ ಬೀದಿಯಲ್ಲಿ ಬೈಕೊಂಡು ಓಡಾಡೋದು ಥರ ಅಲ್ಲ. ಈಗಾದರೂ ಸಮಯ ಮಿಂಚಿಲ್ಲ. ಕೂಡಲೇ ಪ್ರಧಾನಮಂತ್ರಿಗಳ ಹತ್ರ ಮುಖ್ಯಮಂತ್ರಿಗಳು ಹೋಗಿ ಭೇಟಿ ಮಾಡಿ ಈ ವಿಚಾರವಾಗಿ ಚರ್ಚೆ ಮಾಡಿಸ್ಬೇಕು.
HAL ಯುದ್ಧ ವಿಮಾನ ಘಟಕ ಕರ್ನಾಟಕದ ಹೆಮ್ಮೆಯ ಪ್ರತೀಕ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಆದರೆ ಆಂಧ್ರಪ್ರದೇಶ ಸರ್ಕಾರದ ಲಾಬಿಗೆ ಮಣಿದು ರಾಜ್ಯಕ್ಕೆ ಕೇಂದ್ರ ಸರ್ಕಾರ ಮೋಸ ಮಾಡುತ್ತಾ ಅನ್ನೋದು ಇದೀಗ ಕುತೂಹಲ ಮೂಡಿಸಿದೆ. ಏನೇ ಆಗಲಿ, HAL ಘಟಕವನ್ನ ರಾಜ್ಯದಲ್ಲಿ ಉಳಿಸಿ ಬೆಳೆಸಿಕೊಂಡು ಹೋಗಲು ಕಾಂಗ್ರೆಸ್, ಬಿಜೆಪಿ ರಾಜಕೀಯ ಮಾಡದೆ ಒಗ್ಗಟ್ಟಾಗಿ ಹೋರಾಟ ಮಾಡಬೇಕಾಗಿರೋದು ಮಾತ್ರ ಅತ್ಯವಶ್ಯಕವಾಗಿದೆ. Veeresh Dani, political bureau, Guarantee News, Bengaluru.
ಮಂಗಳೂರಿನಲ್ಲಿ ನೆತ್ತರುಗಾಥೆ ಮತ್ತೆ ಮುಂದುವರೆದಿದೆ. ಇತ್ತೀಚೆಗಷ್ಟೇ ಸುಹಾಸ್ ಶೆಟ್ಟಿಯ ಕೊಲೆ ಇಡೀ ರಾಜ್ಯದಲ್ಲಿಯೇ ದೊಡ್ಡದಾಗಿ ಸುದ್ದಿಯಾಗಿತ್ತು. ಆ ಬರ್ಬರತೆ ಮಾಸುವ ಮುನ್ನವೇ ಮಂಗಳೂರಿನಲ್ಲಿ ಈಗ ಮತ್ತೊಂದು ಹೆಣ ಬಿದ್ದಿದೆ. ಕರಾವಳಿಯಲ್ಲಿ ಕರಾಳ ರಕ್ತ ಚರಿತ್ರೆ ಮತ್ತೆ ಬರೆದವ್ರು ಯಾರು? ಬೀದಿಯಲ್ಲಿ ಬರ್ಬರವಾಗಿ ಹತ್ಯೆಯಾಗಿದೆ ಯಾರು? ಡೀಟೇಲ್ಸ್ ಇಲ್ಲಿದೆ ನೋಡಿ.
ಮಂಗಳೂರು ಇತ್ತೀಚೆಗೆ ಬರೀ ಸಾವುಗಳಿಂದಲೇ ಸುದ್ದಿಯಾಗುತ್ತಿದೆ. ಕಳೆದ ತಿಂಗಳು ಸುಹಾಸ್ ಶೆಟ್ಟಿಯ ಹತ್ಯೆಯಾಗಿದ್ದು ನಿಮಗೆ ನೆನಪಿರಬಹುದು. ನಟ್ಟ ನಡು ಬೀದಿಯಲ್ಲಿ ಯಾರ ಅಂಜಿಕೆಯೂ ಇಲ್ಲದೆ ಹತ್ತಾರು ಜನರು ಸೇರಿ ಸುಹಾಸ್ನನ್ನು ಕೊಚ್ಚಿ ಕೊಲೆ ಮಾಡಿದ್ರು. ಜನಜಂಗುಳಿಯೇ ತುಂಬಿರುವ ಬೀದಿಯಲ್ಲಿ ಸುಹಾಸ್ ಶೆಟ್ಟಿ ನರಳಿ ನರಳಿಯೇ ಪ್ರಾಣ ಬಿಟ್ಟಿದ್ದ. ಈಗ ಸುಹಾಸ್ ಸಾವಿನ ಕಾವು ಆರುವ ಮುನ್ನವೇ ಮಂಗಳೂರಿನಲ್ಲಿ ಮತ್ತೊಂದು ಹೆಣ ಉರುಳಿದೆ. ಕರಾವಳಿ ತೀರದಲ್ಲಿ ತೀರದ ರಕ್ತದಾಹ. ಬಂಟ್ವಾಳದಲ್ಲಿ ಮತ್ತೊಂದು ಬರ್ಬರವಾಗಿ ಕೊಲೆ. ಈ ಫೋಟೋದಲ್ಲಿ ಇರೋ ವ್ಯಕ್ತಿಯ ಹೆಸರು ಅಬ್ದುಲ್ ರೆಹಮಾನ್ ಅಂತ. ಕೊಳತಮಂಜಲು ನಿವಾಸಿ. ಚಾಲಕ ವೃತ್ತಿಯನ್ನ ಮಾಡಿಕೊಂಡು ಜೀವನ ಸಾಗಿಸುತ್ತಿದ್ದ ರೆಹಮಾನ್ ಇಂದು ಈರಾಕೋಡಿ ಎಂಬಲ್ಲಿ ಮರಳು ಅನ್ಲೋಡ್ ಮಾಡುತ್ತಿದ್ದ ವೇಳೆ ಬೈಕ್ ಮೇಲೆ ಬಂದ ಇಬ್ಬರು ದುಷ್ಕರ್ಮಿಗಳು ರೆಹಮಾನ್ ಮೇಲೆ ತಲ್ವಾರಿನಿಂದ ಭೀಕರವಾಗಿ ದಾಳಿ ಮಾಡಿ ಕೊಚ್ಚಿ ಹಾಕಿದ್ದಾರೆ. ಆತನ ಜೊತೆ ಇದ್ದ ಕಲಂದರ್ ಶಫಿಯ ಮೇಲೆಯೂ ಕೂಡ ದಾಳಿ ಮಾಡಿದ್ದಾರೆ. ಹಲ್ಲೆಯಲ್ಲಿ ಗಂಭೀರವಾಗಿ ಗಾಯಗೊಂಡ ರೆಹಮಾನ್ನನ್ನ ಕೂಡಲೇ ಎನೋಪೋಯ ಆಸ್ಪತ್ರೆಗೆ ದಾಖಲಿಸಲಾಯಿತು. ಆದರೆ ಚಿಕಿತ್ಸೆ ಫಲಿಸದೆ ರೆಹಮಾನ್ ಆಸ್ಪತ್ರೆಯಲ್ಲಿ ಕೊನೆ ಉಸಿರು ಎಳೆದಿದ್ದಾನೆ. ಆಸ್ಪತ್ರೆಯ ಸುತ್ತಲೂ ಸೇರಿದ ಸಾರ್ವಜನಿಕರು ದ್ವೇಷ ಭಾಷಣವೇ ಈ ಕೊಲೆಗೆ ಕಾರಣವೆಂದು ಆಕ್ರೋಶ.
ಇನ್ನು ಘಟನೆಯಲ್ಲಿ ಗಂಭೀರವಾಗಿ ಗಾಯಗೊಂಡ ಕಲಂದರ್ ಶಫಿಯನ್ನು ಮಂಗಳೂರಿನ ಹೈಲ್ಯಾಂಡ್ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಹೈಲ್ಯಾಂಡ್ ಆಸ್ಪತ್ರೆ ಎದುರು ಜಮಾಯಿಸಿದ ಸಾರ್ವಜನಿಕರು ಪೊಲೀಸರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ದ್ವೇಷ ಭಾಷಣದಿಂದಲೇ ಈ ಕೊಲೆಯಾಗಿದೆ. ಮೊದಲು ದ್ವೇಷ ಭಾಷಣ ಮಾಡಿದ ಹಿಂದೂ ಮುಖಂಡರನ್ನ ಬಂಧಿಸಿ ಎಂದು ಆಗ್ರಹಿಸಿದರು. ಇನ್ನು ದೇರಳಕಟ್ಟೆಯ ಎನೋಪೋಯ ಆಸ್ಪತ್ರೆಯ ಶವಾಗಾರದಲ್ಲಿ ಅಬ್ದುಲ್ ರೆಹಮಾನ್ನ ಮೃತದೇಹವಿದೆ. ಆಸ್ಪತ್ರೆಯ ಸುತ್ತ ಇದೀಗ ಬಿಗಿ ಪೊಲೀಸ್ ಬಂದೋಬಸ್ತ್ ಮಾಡಲಾಗಿದೆ. ಮಂಗಳೂರಿನಲ್ಲಿ ಇದೀಗ ನಿಷೇಧಾಜ್ಞೆಯನ್ನ ಜಾರಿ ಮಾಡಲಾಗಿದೆ. ಸದ್ಯ ರೆಹಮಾನ್ ಹತ್ಯೆಗೆ ಸ್ಪಷ್ಟ ಕಾರಣವೇನು ಎಂದು ಇನ್ನೂ ತಿಳಿದು ಬಂದಿಲ್ಲ ಎಂದು ಪೊಲೀಸ್ ಅಧಿಕಾರಿಗಳು ಹೇಳುತ್ತಿದ್ದಾರೆ. ಬಂಟ್ವಾಳದಲ್ಲಿ ಡಿವೈಎಸ್ಪಿ ನೇತೃತ್ವದಲ್ಲಿ ತನಿಖೆ ಆರಂಭವಾಗಿದ್ದು, ತನಿಖೆಯ ನಂತರವಷ್ಟೇ ಕೊಲೆಗೆ ಅಸಲಿ ಕಾರಣವೇನು ಎಂಬುದು ತಿಳಿದು ಬರಲಿದೆ. Aditya Rao Dandole, Mangaluru, guarantee news.
China ಅತಿ ಹೆಚ್ಚು ಜನಸಂಖ್ಯೆ ಮತ್ತು ಅತಿ ದೊಡ್ಡ ಭೂಪ್ರದೇಶವನ್ನ ಹೊಂದಿರುವ ದೇಶಗಳಲ್ಲಿ ಒಂದು. ವಿಶ್ವದಲ್ಲಿ ಅತಿ ಹೆಚ್ಚು ಜನಸಂಖ್ಯೆಯನ್ನ ಹೊಂದಿರುವ ಎರಡನೇ ದೇಶ ಕೂಡ ಹೌದು. ಆದರೆ ಈ ದೇಶದ ಯುವಕರಿಗೆ ಮದುವೆಯಾಗುವುದಕ್ಕೆ ಹೆಣ್ಣು ಮಕ್ಕಳೇ ಸಿಗ್ತಾ ಇಲ್ಲ. ಯುವಕರ ಮದುವೆಗಾಗಿ ಕನ್ಯೆಗಳನ್ನ ಹುಡುಕುವಂತ ಈಗ ಚೀನಾ ಯಾವ ಮಟ್ಟಕ್ಕಿಳಿದಿದೆ ಗೊತ್ತಾ? ಈ ಸ್ಟೋರಿಯಲ್ಲಿದೆ ಫುಲ್ ಡೀಟೇಲ್ಸ್.
ಚೀನಾ ಯುವಕರು ನೋಡ್ಲು ಕುಳ್ಳಕ್ಕೆ ಕೆಂಪಗೆ ತುಂಬುಗಲ್ಲದಲ್ಲಿ ಕಾಣುವ ಪುಟ್ಟ ಸುಂದರ ವಿಗ್ರಹದಂತೆ ಕಾಣ್ತಾರೆ. ಶ್ರೀಮಂತಿಕೆಯಲ್ಲೂ ಏನ್ ಕಮ್ಮಿ ಇಲ್ಲ, ಆದ್ರೂ ಕೂಡ ಹೆಂಡತಿ ಬೇಕು ಹೆಂಡತಿ ಬೇಕು ಎಂದು ಅಳುವ ಪರಿಸ್ಥಿತಿ ಬಂದಿದೆ. ಹೀಗಾಗಿ ಅವರು ಬೇರೆ ದೇಶದ ಹುಡುಗಿಯರ ಹಿಂದೆ ಬಿದ್ದಿದ್ದಾರೆ. ಹೀಗಾಗಿ ನೇಪಾಳ, ಬಾಂಗ್ಲಾದೇಶದಿಂದ ಹುಡುಗಿಯರ ಕಳ್ಳ ಸಾಗಾಣಿಕೆ ದೊಡ್ಡ ಮಟ್ಟದಲ್ಲಿ ನಡೀತಿದೆ. ಅದರ ಬಗ್ಗೆ ತಿಳಿಯುವ ಮುನ್ನ ಇದಕ್ಕೆ ಕಾರಣ ಏನು ಎಂಬುದನ್ನ ತಿಳ್ಕೊಳ್ಳೋಣ. ಚೀನಾಗೆ ಮುಳುವಾಯ್ತ ಲೆಫ್ಟ್ ಓವರ್ ವಯಸ್ಸಿನ ಮಿತಿ. 800 ಯುವತಿಯರಿಗೆ ಒಬ್ಬನೇ ಒಬ್ಬ ಯುವಕನಿಲ್ಲ. ಲೆಫ್ಟ್ ಓವರ್ ಅಂದ್ರೆ ಮದುವೆಯ ವಯಸ್ಸು ಮುಗೀತು ಎಂಬುದನ್ನ ಹೇಳುವ ವಯಸ್ಸಿನ ಮಿತಿ ಚೀನಾದಲ್ಲಿ 25ರಿಂದ 27ಕ್ಕಿದೆ. ಇದು ಚೀನಾದ ಯುವಕರಿಗೆ ದೊಡ್ಡ ಮುಳುವಾಗಿದ್ದು, ಹೇಗೆ ಭಾರತದಲ್ಲಿ ಮದುವೆಯಾಗಲು ಹುಡುಗಿಯರ ಅರ್ಹ ವಯಸ್ಸು 30 ಎಂದು ಪರಿಗಣಿಸಲಾಗುತ್ತದೆಯೋ ಹಾಗೆ ಚೀನಾದಲ್ಲಿ 25 ಎಂದು ಪರಿಗಣಿಸಲಾಗುತ್ತಿದೆ. ಇದು ಚೀನಾದಲ್ಲಿ ಅತಿ ಹೆಚ್ಚು ಸಿಂಗಲ್ ಯುವಕರು ಸೃಷ್ಟಿಯಾಗಲು ಪ್ರಮುಖ ಕಾರಣವಾಗಿದೆ. ಇದು ಮಾತ್ರವಲ್ಲ, ಅಲ್ಲಿನ ಯುವತಿಯರು ಕೂಡ ಸೇ ನೋ ಮ್ಯಾರೇಜ್ ಎಂಬ ಟ್ರೆಂಡ್ ಕೂಡ ದೊಡ್ಡ ಅಲೆ ಸೃಷ್ಟಿಸಿದ್ದು, ಚೀನಾದಲ್ಲಿ ಸುಮಾರು 1 ಕೋಟಿಗೂ ಅಧಿಕ ಯುವಕರು ಅವಿವಾಹಿತರಾಗಲು ಕಾರಣವಾಗಿದೆ. ಇನ್ನು 800 ಮಹಿಳೆಯರಿಗೆ ಒಬ್ಬನೇ ಒಬ್ಬ ಹುಡುಗ ಇಲ್ಲದೆ ಒದ್ದಾಡ್ತಿದ್ದಾರೆ. ಹೀಗಾಗಿಯೇ ಚೀನಾ ಈಗ ಕಳ್ಳ ಮಾರ್ಗಕ್ಕೆ ಮುಂದಾಗಿದೆ.
ಬಾಂಗ್ಲಾ ನೇಪಾಳದ ಹುಡುಗಿಯರ ಮೇಲೆ ಚೀನಾ ಕಣ್ಣು. ಹಣಕ್ಕಾಗಿ ಸರಬರಾಜು ಆಗ್ತಿದ್ದಾರೆ ಯುವತಿಯರು. ಮದುವೆಗಾಗಿ ದೇಶದಲ್ಲಿ ಹೆಣ್ಣು ಮಕ್ಕಳು ಸಿಗ್ತಿಲ್ಲ. ಹೀಗಾಗಿ ಚೀನಾ ದೇಶದ ಯುವಕರು ಅಂತಾರಾಷ್ಟ್ರೀಯ ವಿವಾಹಗಳಿಗೆ ಮಣೆ ಹಾಕ್ತಿದ್ದಾರೆ. ಬಾಂಗ್ಲಾದೇಶ ಹಾಗೂ ನೇಪಾಳದ ಬಡ ಹೆಣ್ಣು ಮಕ್ಕಳು ಇದಕ್ಕೆ ಗುರಿಯಾಗ್ತಿದ್ದಾರೆ. ಇವರಿಗೆ ಹಣದ ಆಸೆ ತೋರಿಸಿ ಅದ್ಭುತ ಜೀವನ ನಿಮ್ಮದಾಗುತ್ತೆ ಎಂದು ನಂಬಿಸಿ ಚೀನಾಗೆ ಸಪ್ಲೈ ಮಾಡಲಾಗ್ತಿದೆ. ಈ ಎರಡೂ ದೇಶಗಳಿಂದ ದೊಡ್ಡ ಮಟ್ಟದ ಮಾನವ ಒಟ್ಟಾರೆ ಚೀನಾದ ಯುವಕರ ಮದುವೆ ಹಾಗೂ ಸಂತಾನ ಅಭಿವೃದ್ಧಿ ಆಸೆಗೆ ಬಾಂಗ್ಲಾ ಹಾಗೂ ನೇಪಾಳದ ಅಮಾಯಕ ಬಡ ಹೆಣ್ಣು ಮಕ್ಕಳು ಬಲಿಯಾಗ್ತಿದ್ದಾರೆ. ಇದು ಹೀಗೆ ಮುಂದುವರೆದ್ದೇ ಆದಲ್ಲಿ ಭವಿಷ್ಯದಲ್ಲಿ ಚೀನಾದಲ್ಲಿ ದೊಡ್ಡ ಜನಸಮುದಾಯ ಬದಲಾವಣೆ ಆಗಲಿದೆ ಎಂಬ ಆತಂಕವನ್ನ ಚೀನಾದ ತಜ್ಞರು ವ್ಯಕ್ತಪಡಿಸಿದ್ದಾರೆ. ಆದ್ರೆ ಚೀನಾಗೆ ತನ್ನ ದೇಶದಲ್ಲಾಗುತ್ತಿರುವ ಲಿಂಗ ಅಸಮಾನತೆ ಸರಿದೂಗಿಸಲು ಸಾಧ್ಯವಿದ್ದ ಎಲ್ಲಾ ದಾರಿಗಳನ್ನ ತನ್ನದಾಗಿಸ್ಕೊಳ್ತಿದೆ. Gopala Kulkarni, news desk, Guarantee News.
Pahalgam ಭಯೋತ್ಪಾದಕ ದಾಳಿಯನ್ನ ಇನ್ನು ಮುಂದೆ ಪ್ರಾಕ್ಸಿ ಯುದ್ಧ ಅಂತ ಕರೆಯಲಾಗುವುದಿಲ್ಲ ಅನ್ನೋದಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರು ಹೇಳಿದ್ದಾರೆ. ಗುಜರಾತಿನ ಗಾಂಧಿನಗರದಲ್ಲಿ ಮಾತನಾಡಿದ ಅವರು ಪಾಕಿಸ್ತಾನಕ್ಕೆ ಖಡಕ್ಕು ವಾರ್ನಿಂಗ್ ಅನ್ನ ನೀಡಿದ್ರು. ದೇಹ ಎಷ್ಟೇ ಆರೋಗ್ಯಕರವಾಗಿದ್ರೂ ಕೂಡ ಮುಳ್ಳು ಚುಚ್ಚಿದ್ರೆ ಇಡೀ ದೇಹಕ್ಕೆ ತೊಂದರೆ ಆಗ್ತದೆ. ಈಗ ನಾವು ಆ ಮುಳ್ಳನ್ನ ತೆಗೆದು ಹಾಕುವುದಕ್ಕೆ ನಿರ್ಧರಿಸಿದ್ದೇವೆ ಅನ್ನೋದಾಗಿ ಹೇಳಿದ್ರು. 1947ರಲ್ಲಿ ಭಾರತ ಮಾತೆ ವಿಭಜನೆಯಾದಾಗ ಸರಪಳಿಯನ್ನ ಕತ್ತರಿಸುವ ಬದಲು ತೋಳುಗಳನ್ನ ಕತ್ತರಿಸಲಾಯಿತು. ದೇಶವನ್ನ ಮೂರು ಭಾಗಗಳಾಗಿ ವಿಂಗಡಿಸಲಾಯಿತು. ದೇಶ ವಿಭಜನೆಯಾದ ಅದೇ ರಾತ್ರಿ ಕಾಶ್ಮೀರದಲ್ಲಿ ಮೊದಲ ಭಯೋತ್ಪಾದಕ ದಾಳಿ ನಡೆಯಿತು. ಪಾಕಿಸ್ತಾನವು ಮುಜಾಹಿದ್ದೀನ್ ಹೆಸರಿನಲ್ಲಿ ಭಯೋತ್ಪಾದಕರನ್ನ ಬಳಸಿಕೊಂಡು ದೇಶದ ಒಂದು ಭಾಗವನ್ನ ವಶಪಡಿಸಿಕೊಂಡಿತ್ತು. ಆಗ ಆ ದಿನ ಮುಜಾಹಿದ್ಗಳನ್ನ ಕೊಂದಿದ್ರೆ ಸರ್ದಾರ್ ಪಟೇಲ್ ಅವರ ಆಶಯ ನಮ್ಗೆ POK ಸಿಗುವವರೆಗೂ ನಮ್ಮ ಸಶಸ್ತ್ರ ಪಡೆಗಳು ನಿಲ್ಲಬಾರದು ಅನ್ನೋದಾಗಿತ್ತು. ಆದರೆ ಯಾರೂ ಅವರ ಮಾತನ್ನ ಕೇಳಿರಲಿಲ್ಲ. ಪರಿಣಾಮ ನಾವು ಕಳೆದ 75 ವರ್ಷಗಳಿಂದ ಭಯೋತ್ಪಾದನೆಯ ಸಮಸ್ಯೆಯನ್ನ ಎದುರಿಸ್ತಿದ್ದೇವೆ ಅನ್ನೋದಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರು ಹೇಳಿದ್ದಾರೆ.
1947 में जब मां भारती के टुकड़े हुए, कटनी चाहिए थी तो जंजीरें, लेकिन काट दी गई भुजाएं, देश के तीन टुकड़े कर दिए गए। और उसी रात पहला आतंकवादी हमला कश्मीर की धरती पर हुआ।
मां भारती का एक हिस्सा आतंकवादियों के बलबूते पर, मुजाहिदों के नाम पर पाकिस्तान ने हड़प ले लिया। अगर उसी दिन इन मुजाहिदीनों को मौत के घाट उतार दिया गया होता, और सरदार पटेल की इच्छा थी कि पीओके वापस नहीं आता है तब तक सेना रुकनी नहीं चाहिए, लेकिन सर।
ಇಷ್ಟೊತ್ತು ನೀವು ನೋಡಿದ್ದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
There's no ಮೊಟ್ಟೆ ಇನ್ ಸಮ್ಮರ್. ಮೊಟ್ಟೆಯಂತೂ ಪ್ರತಿ ಸೀಸನ್ ಅಲ್ಲೂ ಸೂಪರ್ ಹಿಟ್.
ಸೂಪರ್ ಸ್ಟಾರ್ ಇದು. ಚಳಿ ಇರ್ಲಿ, ಸೆಖೆ ಇರ್ಲಿ, ಸಂಡೇ ಇರ್ಲಿ, ಮಂಡೇ ಇರ್ಲಿ, ದಿನಾ ಮೊಟ್ಟೆ ಇರಲಿ.
Cut. Good shot Keerthi. Next beauty shot ಮಾಡೋಣ.
ಎರಡನ್ನು ಹೇಗೆ?